Gopalapura ಜಿಲ್ಲಾ ಪಂಚಾಯಿತಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಬಂದ್ರೆ ಮುನಿರಾಜು ರಾಂಪಾಳ್ಯ ಸ್ಪರ್ಧೆ ಮಾಡುವುದು ಬಹುತೇಕ ಖಚಿತ ಎನ್ನಲಾಗಿದೆ. ಈ ಹಿಂದಿನಿಂದಲೂ ಬಿಜೆಪಿಯಲ್ಲಿ ಗುರುತಿಸಿಕೊಂಡು ಬಂದಿರುವ ಈ ಬಾರಿ ಜಿಲ್ಲಾ ಪಂಚಾಯಿತಿಗೆ ನೆಗೆಯುವ ಸಾಧ್ಯತೆ ಇದೆ. ಆದರೆ ಮೀಸಲಾತಿ ಬರಬೇಕಷ್ಟೆ. ಇನ್ನು ಮುನಿರಾಜು ರಾಂಪಾಳ್ಯ ಅವರಿಗೆ ಯಾಕೆ ಟಿಕೆಟ್ ಕೊಡಬೇಕೆನ್ನುವ ವಿಚಾರವನ್ನ ನೋಡೋದಾದ್ರೆ, 2008ಕ್ಕೆ ರಾಜಕಾರಣಕ್ಕೆ ಬಂದ ಅವರು ಜೆಡಿಎಸ್ನಲ್ಲಿದ್ರು. ಶಾಸಕ ಎಸ್ಆರ್ ವಿಶ್ವನಾಥ್ ಗೆದ್ದ ಮೇಲೆ ಅವರ ಕಾರ್ಯವೈಖರಿ ಮೆಚ್ಚಿ ಬಿಜೆಪಿ ಪ್ರವೇಶ ಮಾಡಿದ್ರು. ತದನಂತರ ದಾಸನಪುರ ಹೋಬಳಿಯ ಒಬಿಸಿ ಮೋರ್ಚಾ ಅಧ್ಯಕ್ಷರಾಗಿ, ಒಬಿಸಿ ಜಿಲ್ಲಾ ಉಪಾಧ್ಯಕ್ಷರಾಗಿ, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ತೆಗೆದುಕೊಂಡು ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದಾರೆ. ಅದು ಅಲ್ಲದೆ ಜೆಡಿಎಸ್ ಭದ್ರಕೋಟೆಯಾದ ಅಡಕೆಮಾರನಹಳ್ಳಿ ತಾಲೂಕು ಪಂಚಾಯಿತಿಯಲ್ಲಿ ಸ್ಪರ್ಧೆ ಮಾಡಿ ಸೋಲನ್ನ ಕಂಡಿದ್ರು. ಆ ಕ್ಷೇತ್ರ ಗೆಲ್ಲೋದಿಲ್ಲ ಅಂತ ಗೊತ್ತಿದ್ರು ಕೂಡ ಶಾಸಕ ಎಸ್ಆರ್ ವಿಶ್ವನಾಥ್ಗಾಗಿ ಹಾಗೂ ಬಿಜೆಪಿ ಅಸ್ತಿತ್ವ ಉಳಿಸಲು ಸ್ಪರ್ಧೆ ಮಾಡಿ ಪರಾಭವಗೊಂಡಿದ್ರು. ಆದರೆ ಬಿಜೆಪಿಯ ಎಲ್ಲಾ ಚುನಾವಣೆಗಳಲ್ಲಿಯೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವ ಮುನಿರಾಜುಗೆ ಒಂದಷ್ಟು ಬಿಜೆಪಿ ನಾಯಕರ ಅಸಹಕಾರದಿಂದ ಬೇಸರದಲ್ಲಿದ್ದಾರೆ. ಸದ್ಯ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವ ಅವರಿಗೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ನಿಂದಲೂ ಕೂಡ ಸ್ಪರ್ಧೆ ಮಾಡುವ ಒಂದಷ್ಟು ಆಪ್ತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಬಾರಿ ಮೀಸಲಾತಿ ಬಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ಮುನಿರಾಜು ರಾಂಪಾಳ್ಯಗೆ ಸ್ಪರ್ಧೆ ಮಾಡುವಂತೆ ಒತ್ತಾಯ ಮಾಡಬಹುದು ಎನ್ನಲಾಗಿದೆ. ಗೋಪಾಲಪುರ ಜಿಲ್ಲಾ ಪಂಚಾಯಿತಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಬಂದ್ರೆ ಮುನಿರಾಜು ರಾಂಪಾಳ್ಯ ಸ್ಪರ್ಧೆ ಮಾಡುವುದು ಬಹುತೇಕ ಖಚಿತ ಎನ್ನಲಾಗಿದೆ. ಈ ಹಿಂದಿನಿಂದಲೂ ಬಿಜೆಪಿಯಲ್ಲಿ ಗುರುತಿಸಿಕೊಂಡು ಬಂದಿರುವ ಈ ಬಾರಿ ಜಿಲ್ಲಾ ಪಂಚಾಯಿತಿಗೆ ನೆಗೆಯುವ ಸಾಧ್ಯತೆ ಇದೆ. ಆದರೆ ಮೀಸಲಾತಿ ಬರಬೇಕಷ್ಟೆ. ಇನ್ನು ಮುನಿರಾಜು ರಾಂಪಾಳ್ಯ ಅವರಿಗೆ ಯಾಕೆ ಟಿಕೆಟ್ ಕೊಡಬೇಕೆನ್ನುವ ವಿಚಾರವನ್ನ ನೋಡೋದಾದ್ರೆ, 2008ಕ್ಕೆ ರಾಜಕಾರಣಕ್ಕೆ ಬಂದ ಅವರು ಜೆಡಿಎಸ್ನಲ್ಲಿದ್ರು. ಶಾಸಕ ಎಸ್ಆರ್ ವಿಶ್ವನಾಥ್ ಗೆದ್ದ ಮೇಲೆ ಅವರ ಕಾರ್ಯವೈಖರಿ ಮೆಚ್ಚಿ ಬಿಜೆಪಿ ಪ್ರವೇಶ ಮಾಡಿದ್ರು. ತದನಂತರ ದಾಸನಪುರ ಹೋಬಳಿಯ ಒಬಿಸಿ ಮೋರ್ಚಾ ಅಧ್ಯಕ್ಷರಾಗಿ, ಒಬಿಸಿ ಜಿಲ್ಲಾ ಉಪಾಧ್ಯಕ್ಷರಾಗಿ, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ತೆಗೆದುಕೊಂಡು ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದಾರೆ. ಅದು ಅಲ್ಲದೆ ಜೆಡಿಎಸ್ ಭದ್ರಕೋಟೆಯಾದ ಅಡಕೆಮಾರನಹಳ್ಳಿ ತಾಲೂಕು ಪಂಚಾಯಿತಿಯಲ್ಲಿ ಸ್ಪರ್ಧೆ ಮಾಡಿ ಸೋಲನ್ನ ಕಂಡಿದ್ರು. ಆ ಕ್ಷೇತ್ರ ಗೆಲ್ಲೋದಿಲ್ಲ ಅಂತ ಗೊತ್ತಿದ್ರು ಕೂಡ ಶಾಸಕ ಎಸ್ಆರ್ ವಿಶ್ವನಾಥ್ಗಾಗಿ ಹಾಗೂ ಬಿಜೆಪಿ ಅಸ್ತಿತ್ವ ಉಳಿಸಲು ಸ್ಪರ್ಧೆ ಮಾಡಿ ಪರಾಭವಗೊಂಡಿದ್ರು. ಆದರೆ ಬಿಜೆಪಿಯ ಎಲ್ಲಾ ಚುನಾವಣೆಗಳಲ್ಲಿಯೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವ ಮುನಿರಾಜುಗೆ ಒಂದಷ್ಟು ಬಿಜೆಪಿ ನಾಯಕರ ಅಸಹಕಾರದಿಂದ ಬೇಸರದಲ್ಲಿದ್ದಾರೆ. ಸದ್ಯ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವ ಅವರಿಗೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ನಿಂದಲೂ ಕೂಡ ಸ್ಪರ್ಧೆ ಮಾಡುವ ಒಂದಷ್ಟು ಆಪ್ತರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಬಾರಿ ಮೀಸಲಾತಿ ಬಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ಮುನಿರಾಜು ರಾಂಪಾಳ್ಯಗೆ ಸ್ಪರ್ಧೆ ಮಾಡುವಂತೆ ಒತ್ತಾಯ ಮಾಡಬಹುದು ಎನ್ನಲಾಗಿದೆ.